ಇದೆಲ್ಲವನ್ನು ಕೇಳಿಸ್ಕೊಂಡ್ವಿ.
ಅವ್ರಿಗೆ ನಾನು ಲಕ್ಷ ನಾನು ಹೇಳಿದೆ, ಇದೇ ಲಾಸ್ಟು.
ಈ ಚಾಪ್ಟರ್ ಇಲ್ಲಿ ಕ್ಲೋಸ್ ಆಗಬೇಕು ಅಂತ ನಮ್ಮ ಬಯಕೆ.
ಏನು ಗೊತ್ತಾ, ಅದನ್ನು ನಾನು ಕೆಲವೊಂದು ಗ್ರಾಮ್ಯ ಪದಗಳನ್ನು ಹೇಳಕ್ಕೆ ಹೋಗಲ್ಲ. ಏನು ನಾರ್ತ್ ಕರ್ನಾಟಕದಲ್ಲಿ ಇದೆ ಅದು, ಈಗ ಅದನ್ನು ಭಾಳ ಅಸಭ್ಯವಾಗುತ್ತೆ, ಅದಕ್ಕೋಸ್ಕರ ಹೇಳಲ್ಲ. ಹೆಂಗೆ ಯಾರು ಹೊಡಿಬೇಕು, ಹೆಂಗೆ ಹೊಡೆದ್ರೆ ಅರ್ಥ ಆಗುತ್ತೆ, ಅದನ್ನು ಹಂಗೆ ಹೊಡೆದ್ಬಿಟ್ಟಿದ್ದೀನಿ. ಇನ್ನು ನಾನು ಆ ವಿಷಯಕ್ಕೆ ಹೋಗಲ್ಲ. ನಾನು ಅದಕ್ಕೆ ಏನೇನು ಉತ್ತರ ಕೊಡಬೇಕು ಮತ್ತೆ ನೋಡಿ, ಇನ್ನು ನನ್ನನ್ನು ಕೋರ್ಟ್ ಕೇಸೇ ಇದ್ದಿದ್ದು ನನಗೆ. ಕೋರ್ಟಲ್ಲಿ ಹೋಗಿ ಇವ್ರನ್ನೆಲ್ಲನೂ ಕೋರ್ಟಿಗೆ ಡ್ರ್ಯಾಗ್ ಮಾಡಿದ್ದೀನಿ. ಆದರೆ ಕೋರ್ಟಲ್ಲಿ ಈ ಪ್ರಕ್ರಿಯೆ ವಿಳಂಬ ಆಗೋದ್ರಿಂದ ಎಷ್ಟು ದಿನ ಅಂತ ನಾವು ತಡ್ಕೊಂಡಿರೋದು, ನಾವು ಅದಕ್ಕೋಸ್ಕರವಾಗಿ ಇವರಿಬ್ಬರಿಗೆ ಹೊಡೆತವನ್ನು ಕೊಟ್ಟಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ.
ಅಲ್ಲ, ಅದನ್ನ ಅಲ್ಲಿಗೆ ಮುಗಿಸ್ಬಿಡಿ ಅಂತ ಅಷ್ಟೇ.
ನಾನು ಮುಗಿಸಾಯ್ತು ನೋಡಿ. ನಾನು ಒಂದು ಹೊಡೆತ ಹೊಡೆದೆ, ಅವನು 2 ಪ್ರೆಸ್ ಮೀಟು 3 ಚಾನಲಿಗೆ ಹೋಗಿ ಕೂತ್ಕೊಂಡಿದ್ದಾನೆ. ಹೊಡೆತ ಹೆಂಗಿರ್ಬೋದು ನೀವು ಯೋಚನೆ ಮಾಡಿ. ಹಾಂ, ಆಮೇಲೆ ತಿಳ್ಕೊಳ್ಳಿ, ನಾನಿಲ್ಲಿ ಎಲ್ಲ ಕರ್ನಾಟಕದ ಮಹಾಜನತೆಗೆ ಹೇಳ್ತೀನಿ, ಇನ್ನು ನನಗೆ ಒಂದೊಂದು ಸ್ವಲ್ಪ ಆಸ್ಪತ್ರೆ ಸೇರಿಸ್ಬೇಕಾಗುತ್ತನ್ನ. ಯಾಕೆ ಅಂತ ಹೇಳ್ತೀನಿ, 223 ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೊಳ್ಳಿ, ಏ ಆಶಾಕು ಸೋಲ್ಸ್ತೀನಿ, ಆಗ್ಲೋಗೆ ವಿಜಯಣ್ಣನ ಸೋಲ್ಸ್ತೀನಿ, ಏ ಯತ್ನಾಳನ್ ಸೋಲ್ಸ್ತೀನಿ, ಏನು ಮಾತಾಡ್ತೀರಿ ಅವ? ಮುಂದಿನ ತಿಂಗಳು ನಾನು ರಾಜಭವನದಲ್ಲಿ ನೋಡಿ ಅಂತಾರೆ. ಅಂದರೆ ಏನು ಸುರ್ಜೇವಾಲಾಗೆ ಏನೋ ದುಡ್ಡು ಕೊಟ್ಟೇನೋ ಸೆಟ್ ಮಾಡ್ಕೊಬಿಟ್ಟಿದ್ದಾನೆ ಮಿನಿಸ್ಟರ್ ಆಗಕ್ಕೆ. ಅಲ್ಲ ರೀ, ಸಿದ್ದರಾಮಯ್ಯನವ್ರು ಅಂತಾರೆ 236 ಸೀಟ್, ಅಲ್ಲಿ 136 ಸೀಟ್ ಬಂದಾಗ ಸಿದ್ದರಾಮಯ್ಯನವ್ರು ನಿನ್ನ ನೆಕ್ಸ್ಟ್ ನಾನು ರಾಜಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸೋ ನೋಡಿ ಅಂತ ಹೇಳಲಿಲ್ಲ. DK ಅಂತ DK ಅಂತ DKನೇ ಹೇಳಲಿಲ್ಲ. ಇವನು ಯಾರು ನೆನ್ನೆ ಮೊನ್ನೆ ಏನೋ ಬಂದಿರೋನು, ಏನೋ ಸುಧಾಕರ್ ಮೇಲೆ ಸಿಟ್ಟಿಗೆ ಗೌಡ್ರುಗಳೆಲ್ಲ ತಲೆ ಕೆಟ್ಬಿಟ್ಟು ಅವ್ನಿಗೆ ಓಟ್ ಹಾಕ್ಬಿಟ್ಟು ಇವ್ನು ಗೆದ್ದಿರೋನು ಇವನು ಹೋಗ್ಬಿಟ್ಟು ರಾಜಭವನದಲ್ಲಿ ನೋಡಿ, ರಾಜಭವನದಲ್ಲಿ ನೋಡಿ ಅಂತ ಹೇಳ್ತಾನೆ.
ಕಾನ್ಫಿಡೆನ್ಸ್ ರೀ, ಆತ್ಮವಿಶ್ವಾಸ ಅದು ಒಬ್ಬ ಮನುಷ್ಯಂಗೆ ಇರ್ಬೇಕು, ಕಾನ್ಫಿಡೆನ್ಸ್ ಇರಬೇಕು.
ಅಲ್ಲಿ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಅಲ್ಲ, ಒಂದು ನಿಮಿಷ ಕಾನ್ಫಿಡೆನ್ಸ್ ಅಲ್ಲ, ಒಂದು ನಿಮಿಷ ಕಾನ್ಫಿಡೆನ್ಸು ಒಳ್ಳೆ ಚಿಕ್ಕಬಳ್ಳಾಪುರದಲ್ಲಿ ನಾನು ಸೂಪರಾಗಿ ಕೆಲಸ ಮಾಡಿದ್ದೀನಿ ಅನ್ನೋದು ಇದೆಯಲ್ಲ, ಆ ಸೇವೆ ಮಾಡೋದಿದೆಯಲ್ಲ ಅದು ಕಾನ್ಫಿಡೆನ್ಸು. ಜನರು ನಾನು ಹೋಲಿಸ್ಕೋತೀನಿ ಅನ್ನೋದು ಇದೆಯಲ್ಲ ಅದು ಕಾನ್ಫಿಡೆನ್ಸು. ಸ್ಥಾನಕ್ಕೆ ಹೋಗ್ತೀನಿ. ನಮ್ಮಲ್ಲಿ ಹೆಂಗಾಗಿದೆ ಅಂದರೆ, ಒಬ್ಬ MLA ಆದವನಿಗೆ ಇಮಿಡಿಯೇಟ್ ಮಿನಿಸ್ಟರ್ ಆಗಬೇಕು, ಮಿನಿಸ್ಟರ್ ಆದವನಿಗೆ ಚೀಫ್ ಮಿನಿಸ್ಟರ್ ಆಗಬೇಕು. ಇವರು ಆಸೆಗಳ ಹಿಂದೆ ಬಂದಿರುವಂಥವ್ರು, ಆ ಸ್ಥಾನದ ಆಕಾಂಕ್ಷೆಯಿಂದ ಇವತ್ತು ರಾಜಕಾರಣಕ್ಕೆ ಬಂದಿದ್ದಾರೆ. ಒಳ್ಳೆ ಕೆಲಸ ಏನು ಮಾಡಿದ್ದೀವಿ ಅಂತ ಹೇಳಬೇಕಲ್ಲ. ಆಯಿತು, ನಾನು ಕೇಳ್ತೀನಿ, ಚಿಕ್ಕಬಳ್ಳಾಪುರ ಇವನು ಎಲ್ಲರನ್ನೂ ಸೋಲಿಸ್ತೀನಿ ಸೋಲಿಸ್ತೀನಿ ಅಂತ ಹೇಳ್ತಾನಲ್ಲ, ಚಿಕ್ಕಬಳ್ಳಾಪುರದಲ್ಲಿ TAPCMC election ಆಗಿದೆ. 14ರ 13 ಗೆದ್ದಿರೋದು BJP JDS ನಾವು ಗೆದ್ದಿರೋದು, ಒಂದೇ ಕಾಂಗ್ರೆಸ್ಸು. PLD ಬ್ಯಾಂಕ್ದ ಎಲೆಕ್ಷನ್ ನಡೀತು, BJP Congress BJP JDS ಗೆದ್ದಿರೋದು. ಅಲ್ರಿ, ಇವನ್ ಇದ್ರೊಳಗಡೆ TAPCMC election PLD ಎಲೆಕ್ಷನಲ್ಲಿ ಇವ್ನು ಗೆಲ್ಲಕ್ಕಾಗಿಲ್ಲ. ಈಗ 2025ರಲ್ಲಿ ನಡೆದಿರೋ ಚುನಾವಣೆ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನಿಲ್ತೀನಿ ಅಂತ ಹೇಳ್ತಾನೆ. ನಾನು ಹೋಗ್ಬಿಟ್ರೆ ನಮಗೇನು ಈ ಥರ ಸೆಲ್ಫಿ ತಗೊಳಕ್ಕೆ ಮುಗಿಯತ್ರ ನನಗೆ ನಿಜ ಹೇಳಬೇಕು ಅಂದರೆ ಏನೋ ಪಾಪ ಅನಿಸುತ್ತೆ. ಮನೆಯಲ್ಲಿ ಅವ್ರ ಮನೆಯವರೆಲ್ಲ ಹೆಂಗೆ ತಡ್ಕೊಂಡಿದಾರೋ ಗೊತ್ತಿಲ್ಲ ಇವನ್ನ. ಇಂಥ ಮನೇಲಿ ಹುಚ್ಚರನ್ನ ಇಟ್ಕೊಂಡಿರೋದು ಭಾಳ ಕಷ್ಟ. ಆ ಚಿಕ್ಕಬಳ್ಳಾಪುರ ಜನತೆಗೆ ಏನಾಗಿದೆ, 5 ವರ್ಷ ಕೊಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಅನಿವಾರ್ಯ ತಡ್ಕೊಳ್ತಾರನೆ. ನಾನಿವತ್ತು ಹೇಳ್ತೀನಿ ನಿಮಗೆ, ಯಾರ್ಯಾರು ನನಗೆ ಕಾಲ್ ಮಾಡಿದರೆ ಹಿಂಗೆ ಬೈದಾದ ಮೇಲೆ ಇವನಿಗೆ ಫಸ್ಟ್ ಆಫ್ ಆಲ್ ನೆಕ್ಸ್ಟ್ ಅವನಿಗೆ ಟಿಕೆಟೇ ಸಿಗಲ್ಲ ಅಲ್ಲಿ. ಇಲ್ಲ ನಾನು ಅಲ್ಲೇ ಮುಳುಗಿಸ್ತಾರೆ ನೋಡಿ. ನಿಮ್ಮ ಲೋಕಲ್, ಈಗ ನನ್ನ ಹತ್ರ ಒಂದು ಆತ್ಮವಿಶ್ವಾಸ ಅಂದರೆ ಏನು, ನಾನು ಲೋಕಲ್ ಬಾಡಿ ಇವಾಗ 2.5 ವರ್ಷದಲ್ಲಿ ಒಳ್ಳೆ ಕೆಲಸನ ಮಾಡಿದರೆ ಜನ ಕೈ ಹಿಡಿದಿರೋರು. ಈ ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಗೆಲ್ಸೋರು. ಅಲ್ಲೇ ತಿರಸ್ಕಾರವನ್ನು ಮಾಡಿದರೆ, 2.5 ವರ್ಷದಲ್ಲೇ ಒಬ್ಬ ವ್ಯಕ್ತಿನ ತಿರಸ್ಕಾರ ಮಾಡಿದರೆ, ಆದರೂ ನಾವು ರಾಜಭವನದಲ್ಲಿ ನೋಡಿ ನಾನು 223 ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಗೆದ್ದು ಬರ್ತೀನಿ ಅಂತಂದರೆ ಏನು ನನಗೆ ಇದಕ್ಕೇನಂತ ಹೇಳ್ಬೇಕು ನನಗಂತೂ ಗೊತ್ತಿಲ್ಲ. ನಾ ಇವನು ತೀರಾ ಕಂಪ್ಲೀಟು ಹುಚ್ಚಾಬಿಡ್ದಾನೆ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಒಂದು ಹೊಡೆತ ಕೊಟ್ಟಿದ್ದೀನಿ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.